ಶಹಾಜಿ ಮಹಾರಾಜರು 1640ಕ್ಕೆ ಬೆಂಗಳೂರು ಮೇಲೆ ಯುದ್ಧ ಮಾಡೋಕ್ಕೆ ಬರ್ತಾರೆ. ಅವರು ಯಾರ ಪರವಾಗಿ ಬರ್ತಾರೆ ಅಂದರೆ ಬಿಜಾಪುರ ಸುಲ್ತಾನ ಪರವಾಗಿ. ಬಿಜಾಪುರ ಸುಲ್ತಾನರಿಗೂ ಮೈಸೂರು ಅನೇಕ ಯುದ್ಧಗಳಾಗಿರುತ್ತೆ, ಒಂದು ಸಾರಿನೂ ಗೆದ್ದಿರಲ್ಲ ಬಿಜಾಪುರ ಸುಲ್ತಾನ. ಆಗ ಅವರು ಹೋಗಿ ಶಹಾಜಿ ಮಹಾರಾಜರು ಕರ್ಕೊಂಬರ್ತಾರೆ. ಶಹಾಜಿ ಮಹಾರಾಜರು ಭಾಳ ಫೇಮಸ್ಸು, ಅವ್ರದ್ದೇ ಒಂದು ಸೈನ್ಯ ಇತ್ತು. ಆ ಸೈನ್ಯಾಧಿಕಾರಿಯಾಗಿ ಬಂದು ಮೊದಲನೇ ಯುದ್ಧದಲ್ಲಿ ಗೆದ್ದು ಬಿಡ್ತಾರೆ. ಯಾರನ್ನು? ಮೈಸೂರು ಮೇಲೆ.
ಶಹಾಜಿ ಮಹಾರಾಜರು ಯಾರು ಹೇಳಿ? ಶಿವಾಜಿ ಅವರಪ್ಪ.
ಶಿವಾಜಿಯವರ ತಂದೆ, ಅವರ ಸೈನ್ಯದಲ್ಲಿದ್ದಂಥ ಕುಟುಂಬ ನಮ್ಮದು. ಆಗ ಇಲ್ಲೇ ನೆಲೆಸ್ತಾರೆ ಮೈಸೂರಲ್ಲೇ, ಬೆಂಗಳೂರಲ್ಲೇ. ಆಗ ಬಂದಂಥ ನಮ್ಮದು ಕುಟುಂಬವೇ ಮಗರ್ ಕುಟುಂಬ. ಮಗರನ್ನು ನಮ್ಮ ಮಗರ ಸಿಂಧ್ಯಾ, ಹೋಳ್ಕರ್, ಭವಂತಿ ಎಲ್ಲ ಇದೆಯಲ್ಲ, ಹಾಗೆ ಮಗರ್ ಕುಟುಂಬ ನಮ್ಮದು. ಹೀಗೆ
ಮೈಸೂರು ಒಡೆಯವ್ರ ಜೊತೆ ಏನು ಕೆಲಸ ಮಾಡ್ತಾ ಇದ್ರು?
ಅವರ ಸೈನಿಕರಾಗಿದ್ದರು ನಮ್ಮ ತಂದೆ ಎಲ್ಲ.
ಓ
ಹಾಂ, First World War, Second World ವಾರ್ಗೆಲ್ಲ ಹೋಗಿ ಬಂದವ್ರು ನಮ್ಮ ಕುಟುಂಬ.
ಸರ್, ಇದೇನು ಖಾರ ರುಬ್ಬ ಕಲ್ಲುಗಳು ಇಷ್ಟೊಂದು ವೆರೈಟಿ, ಬೀಸೋ ಕಲ್ಲು ಒಂದಾ ಎರಡಾ? ಆ ಕಲ್ಲಲ್ಲಿ ನೋಡಿ ಎಷ್ಟೊಂದು ವೆರೈಟಿ ಶೇಪಲ್ಲಿ.
ಇವೆಲ್ಲ ನಮ್ಮ ಸಂಸ್ಕೃತಿ ಇದು.
ಸರ್ ಇಲ್ಲಿ ನೋಡಿ, ಅಲ್ಲಿ ಬೀಸೋ ಕಲ್ಲಲ್ಲೂ ಕೂಡ ಎಷ್ಟೊಂದು ಚಿತ್ತಾರಗಳನ್ನ ಮಾಡಿಸ್ತಾ ಇದ್ರು.
ಮಾಡ್ತಾಯಿದ್ರ ಹಿಂದಿನ ಕಾಲದಲ್ಲಿ ಜನಗಳಲ್ಲಿ ಎಷ್ಟು ಕಲೆ ಇತ್ತು ಅಂತ ಅವ್ರ ಕಲೆಯನ್ನು ಈ ರೀತಿ ವ್ಯಕ್ತಪಡಿಸ್ತಾಯಿದ್ರು. ಅಲ್ಲ, ನಮ್ಮ ಭಾರತೀಯರ ಸಂಸ್ಕೃತಿ ಇದು. ಅವರೆಲ್ಲ ಗಿಡಮೂಲಿಕೆಗಳನ್ನು ತಂದು ಅದನ್ನು ಕುಟ್ಟಿ ಅರೆದು ಎಲ್ಲ ಔಷಧಿ ಕೊಡೋರು. ಹಾಗೆ ಇದನ್ನು ಈ ಔಷಧಿ ಅರಿಲಿಕ್ಕೆ ಮಾಡಿದೆ.
ಓ, ಈ ರೀತಿಯಾಗಿ.
ಹಾಂ,
ಓಕೆ ಸರ್, ಇಲ್ಲಿ ಜಿಂಕೆ ಕೊಂಬುಗಳು ನೋಡ್ತೀವಿ, ಸಾರಂಗ ಜಿಂಕೆದು ಒರಿಜಿನಲ್ಲ ಸರ್?
ಹೌದು, ಎಲ್ಲ ಒರಿಜಿನಲ್ಲೇ, ಡೂಪ್ಲಿಕೇಟ್ ಹಾಕಿಡ್ಬೇಕು ನಾವು.
ಓಕೆ,
ಈ ಶಿವಮೊಗ್ಗ ಜಿಲ್ಲೆಯಲ್ಲೇ ಶಿವಾಜಿ ಮಹಾರಾಜರ ಚಿತ್ರ ಇಲ್ಲ. ಆಗ ಅದೃಷ್ಟವಶಾತ್ ಅವ್ರು ಕಳಿಸಿದ್ರು. ನಾನು ಇಡೀ ಶಿವಮೊಗ್ಗದವ್ರು ಕರೆಸಿ ಒಂದು ಪ್ರತಿಮೆನೇ ಇಲ್ಲಿ ಮಾಡಿದ್ದೆ. ಮಂಡ್ಯ ಹತ್ರ ಕಾರಸವಾಡಿ ಅಂತ ಇದೆ, ಈಗಲೂ ಇದೆ. ಆಗ ನಮಗೆ ಜಾಗೀರಿತ್ತು 40 ಎಕರೆ. ನಮ್ಮ ತಂದೆ ಅಜ್ಜಿನ ಕಾಲದಲ್ಲಿ ಎಲ್ಲ ಮಾರೋದಂದ್ರೆ ಇಟ್ಕೊಳ್ಳೋಣ, ಈಗಲೂ ಆ 40 ಎಕರೆ ಹಾಗೆ ಬೇರೆ ಬೇರೆ ಎಲ್ಲ ಹೊಡಿತಾ ಇದ್ದಾರೆ ಅಲ್ಲಿ.
ಅಂದರೆ ಮಹಾರಾಜರು ಕೊಟ್ಟಿದ್ದು.
ಹೌದು,
ಪಕ್ಕದಲ್ಲೆಲ್ಲ ಆಕಳೆಲ್ಲ ನೋಡ್ತೀವಿ, ಅದ್ರ ಜೊತೆಗೆ ಶಿವ ಎಲ್ಲ ಒಂದ್ ರೀತಿ ದೇವಸ್ಥಾನ ರೀತಿ ಕಟ್ಬಿಟ್ಟಿದ್ದೀರಲ್ಲ ಸರ್.
ಹಾಗಲ್ಲ, ಇವೆಲ್ಲ ನಮ್ಮ ಸಂಸ್ಕೃತಿ ಇದು. ಯಾಕಂದರೆ ನಮ್ಮ ಸಂಸ್ಕೃತಿ ಏನಾಗಿದೆ ಅಂದರೆ ಎಲ್ಲ ಇನ್ನು ಪ್ರಾಚೀನ ಸಂಸ್ಕೃತಿ ನಮ್ಮದು ಭಾರತ. ಅದರಿಂದ ಏನೇನಿತ್ತು, ಏನೇನು ಮಾಡ್ತಾಯಿದ್ರು ಅನ್ನೋದಕ್ಕನ್ನ ಆದಷ್ಟು ಪ್ರಿಸರ್ವ್ ಮಾಡೋಣ ಅಂತ. ಒಂದು ನಿಮಿಷ.
ಏನ್ ಆಕರ್ಷ್ ಸರ್, ಅಲ್ಲಿ ಬಸವನ್ ನೋಡ್ತೀವಲ್ಲ, ಅದು ಯಾರ ಕಾಲದ ಸರ್?
ಹಾಂ,
ವಿಶೇಷವಾಗಿದೆ, ತುಂಬಾ ಪ್ರಾಚೀನವಾದಂತ ಬಸವ ಅನ್ಸುತ್ತೆ.
ಅದು NR ಪುರ, ನರಸಿಂಹರಾಜಪುರ ಅಂತ ಒಂದು ದೇವಸ್ಥಾನ ಇದೆ.
ಬನ್ನಿ ಸರ್ ನೋಡೋಣ.
ಹಾಂ, ಆ ದೇವಸ್ಥಾನದಲ್ಲಿ ಅವರು ಮುಂದೆ ಇಟ್ಟು ಸುಮ್ಮನೆ ಇಟ್ಬಿಟ್ಬಿಟ್ಟಿದ್ರು. ನಾನು ಹೋಗಿ ಕೇಳಿದೆ, ತೊಗೊಂಡೋಗಿ ಅಂದರು. ಆಮೇಲೆ ತಗೊಂಡು ಬಂದಮೇಲೆ ಅವರು ಅಯ್ಯೋ ನಾವು ಕೊಟ್ಬಿಟ್ಟು ಕೊಡೋಂಗಿಲ್ಲ ಹಾಗೆ ಅಂದರು. ಆಯ್ತು, ನೀವು ಯಾವಾಗಾದ್ರೂ ತೊಗೊಂಡೋಗಿ ಅಂತ ಹೇಳಿದೆ. ತೊಗೊಂಡೋಗ್ಲ ಏನಿಲ್ಲ. ಅದು ಯಾವ ರೀತಿ ದೇವಸ್ಥಾನ ಮುಂದೆ ಇಡ್ತಾಯಿದ್ರು. ಶಿವಲಿಂಗ ಅಂದರೆ ಶಿವನನ್ನು ಹೆಚ್ಚಾಗಿ ಪೂಜೆ ಮಾಡ್ತಾಯಿದ್ರು. ಮಲೆನಾಡಿನ ಜನ ಭಾಳ ಈಶ್ವರನ ಪೂಜೆ. ಅದು ಈಶ್ವರನ ಭಕ್ತ ಆದ್ದರಿಂದ ಅದಕ್ಕೆ ಶಿವಲಿಂಗವನ್ನು ಅದ್ರ ಮುಂದೆ ಯಾವಾಗಲೂ ಬಸವ ಇರತಕ್ಕದ್ದು ಸಹಜ.
10ನೇ ಶತಮಾನದ್ದು.
ಹಾಂ, 10ನೇ ಶತಮಾನ.
ಓಕೆ, ಕಲ್ಯಾಣಿ ಚಾಲುಕ್ಯರ ಕಾಲದ್ದು ಬಸವ ಇದು.
ಹೌದು
ಇದನ್ನೆಲ್ಲ ತಗೋಬರ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಖರ್ಚಾಯ್ತು ಸರ್? ಯಾಕೆಂದ್ರೆ ಹಂಗೆ 2-3 ಜನ ಎತ್ಕೊಂಡು ಯಾವ್ದೋ ಒಂದು ಗಾಡಿಗೆ ಹಾಕೊಂಡು ಬರಕ್ಕಾಗಲ್ಲ.
ಇಲ್ಲ, ಗಾಡಿಯಲ್ಲೇ ಹೌದೌದಲ್ಲ, ಆ ಟ್ರ್ಯಾಕ್ ಇದು ಏನು ಮೆಟಡರೇ ಮಾಡೇ ತೊಗೊಂಬಂದಿರೋದು. ಅದು ಕೊಟ್ಟಿದ್ದಕ್ಕೆ ನಮ್ಮ ಪುಣ್ಯ. ಅದೇ ಆ ಊರಿನವರು ನಮ್ಗೆ ಪರಿಚಯ ಇರೋದ್ರಿಂದ ತೊಗೊಂಡೋಗಿ ಸರ್, ನಾವು ನೀವು ಅದು ಅಲ್ಲಾದ್ರು ಇಡಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಓ ಗ್ರೇಟ್ ಸರ್. ಓಕೆ ಬನ್ನಿ, ಆ ಶಿವನ್ ಬಗ್ಗೆ ಹೇಳ್ತಾ ಇದ್ರಿ ನೀವು, ಒಂದ್ ರೀತಿ ಪಾಸಿಟಿವ್ ವೈಬ್ಸು. ಇಲ್ಲಿ ಕೆಲವೊಂದು ಪಕ್ಷಿಗಳು, ಆಮೆ, ಕೊಕ್ರೆ, ಜಿಂಕೆ, ಸಾರಂಗ, ಅದ್ರ ಜೊತೆ ಆಕ್ಳು ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಹೌದೌದು, ಅದು ಹೌದು.
ನೇಚರ್ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಅದಂದರೆ ನಾವು ಎಲ್ಲ ನಮ್ಮ ಭಾರತ ಸಂಸ್ಕೃತಿ ಇದೆಯಲ್ಲ, ಅಲ್ಲಿ ನಾವು ದೈವಭಕ್ತರು. ನಾವು ಎಲ್ಲ ಭಾರತೀಯರೆಲ್ಲ ದೈವಭಕ್ತರು.
ಹೌದು.
ಅದರಲ್ಲೂ ನಮ್ಮಲ್ಲಿ ಎರಡು ರೀತಿ ಇದನ್ನು ನಾವು ನೋಡ್ತೀವಿ. ಒಂದು ವೈಷ್ಣವ ಮತ್ತು ಇನ್ನೊಂದು ಶೈವ ಅಂತ. ನಮ್ಮಲ್ಲಿ ಪ್ರಾರಂಭ ಆಗೋದು ಶೈವ ಧರ್ಮದಿಂದ. ಯಾಕಂದರೆ ಈಶ್ವರನ್ನೇ ಎಲ್ಲ ಸೃಷ್ಟಿಕರ್ತ ಅಂತ ತಿಳ್ಕೊಂಡಿರೋದು. ಅದರಿಂದ ಈಶ್ವರನನ್ನು ಪೂಜೆ ಮಾಡೋದು ಎಲ್ಲರೂ ಮಾಡೋದು, ಅವನೇ ದೇವರು, ಅವನೇ ಭಕ್ತ ಅಂತ. ಅದನ್ನು ಹೇಗೋ ಯಾಕೋ ಅನ್ನಿಸ್ತು ನನಗೆ, ತಂದಿಟ್ಟಿದ್ದೀನಿ, ಅದನ್ನು ಮಾಡಿಸಿ ಇಲ್ಲಿ ಇಟ್ಟಿದ್ದೀನಿ.
ಓ ಸೂಪರ್.
ಹಾಂ, ಹಂಗೆ ಆಮೇಲೆ ಆ ಸಂಬಂಧ ಮಕ್ಕಳು ಬಂದಾಗ ನೋಡಲಿಕ್ಕೆ, ಆಡಲಿಕ್ಕೆ ಎಲ್ಲ ಅನುಕೂಲ ಆಗಲಿ ಅಂತ ಕೆಲವು ಪ್ರಾಣಿ ಪಕ್ಷಿಗಳನ್ನು ಸಹ ಮಾಡಿದ್ದೀನಿ.
ತಾವ್ರೆ ಕಮಲ ಎಲ್ಲ ಅರಳ್ಬಿಟ್ಟಿದೆ, ಚಿಕ್ಕದಾಗೊಂದು ಪಾಟ್ ಮಾಡಿದ್ದೀರಾ, ಅಟ್ರಾಕ್ಟಿವ್ ಆಗಿದೆ Sir.
ಹಾಂ, thank you, thank you.
ಇದೇನು ಖಾರ ರುಬ್ಬ ಕಲ್ಲುಗಳು ಇಷ್ಟೊಂದು ವೆರೈಟಿ, ಬೀಸೋ ಕಲ್ಲು ಒಂದಾ ಎರಡಾ? ಆ ಕಲ್ಲಲ್ಲಿ ನೋಡಿ ಎಷ್ಟೊಂದು ವೆರೈಟಿ ಶೇಪಲ್ಲಿ.
ಹಾಂ, ಹಿಂದೆ ಇದರಲ್ಲಿ ಖಾರ ಮಾಡೋದ್ರ ಜೊತೆಗೆ ಆ ಔಷಧಿನ ಹರಿತಾಯಿದ್ರು.
ಹಾ ಹಾ
ಹಿಂದೆ ಎಲ್ಲ ನಮ್ಮಲ್ಲಿ ಡಾಕ್ಟ್ರುಗಳೆಲ್ಲ ಆಯುರ್ವೇದಿಕ್ ಮಾತ್ರ ಇದ್ದಿದ್ದು. ಈಗಿನ ಹೋಮಿಯೋಪತಿ ಎಲ್ಲ ಈಗ ಬಂದಿರೋ.
ಹೀಗೆ.
ಹಾಂ, ಅಲ್ಲ ಅದಲ್ಲ, ಹಿಂಗೆ ರುಬ್ಬೋದು ಅದು.
ಓ
ಅಲ್ಲಿದೆ ನೋಡಿ ಆ ರೀತಿ. ಹಾಂ ಹಾಂ, ಅದು ಆಗ
ಹಾ, ಇಲ್ಲಿ. ಓ, ಇದ್ರಲ್ಲೂ ವೆರೈಟಿ ಇಟ್ಟಿದ್ದೀರಾ, ಎರಡು, ಒಂದ್ ಚಿಕ್ಕದಿದೆ, ಒಂದ್ ದೊಡ್ಡದಿದೆ.
ಮೂರು. ಹೌದೌದು. ಅಂದರೆ ಖಾರ ಮನೆಗಳಲ್ಲಿ ಅದು ಮನೇಲ ಅಲ್ಲ, ಹಿಂದೆ ಎಲ್ಲ ಹಳ್ಳಿಗಳಲ್ಲಿ ಏನಾದರೂ ಫಂಕ್ಷನ್ ಆಗಬೇಕಾದ್ರೆ ಒಂದು ಬೇರೆ ಜಾಗದಲ್ಲೇ ಇಡ್ತಾಯಿದ್ರು.
ಹ್ಮ್ ಹ್ಮ್
ಮನೆಯಲ್ಲಿ ಹಬ್ಬನೋ ಅಥವಾ ಹರಿದಿನಗಳಾದರೂ ಅಥವಾ ಊರಿನ ಪರಿಷೆಗಳಾದರೂ ಆಗ ಅಲ್ಲೋಗಿ ಖಾರ ಹರಿತಾಯಿದ್ರು ಜನ. ಎಷ್ಟೋ ಜನ ಸೇರಿ ಮನೆ ಊರಿನವರೆಲ್ಲ ಸೇರಿ ಅಡುಗೆ ಮಾಡೋರು. ಅದಕ್ಕೋಸ್ಕರ ಇಂಥವು ಅನೇಕ ಇದನ್ನು ಇಟ್ಕೊಂಡು ಎಲ್ಲಿಲ್ಲ ಇವೇ ಇದು.
ಅವಾಗ ಇಲ್ಲಿ ಗ್ರೈಂಡರ್ ಮಿಕ್ಸಿ ಏನಿರ್ಲಿಲ್ಲ, ಇದೇನೆ.
ಹಾಗಾಗಿ ಅಯ್ಯೋ ಎಲ್ಲ ಒಬ್ಬೊಬ್ರು ಖಾರ ಅಡಿಯಾಗಿ ಬರೋದು, ಬೀಸೋರು ಬರೋರು.
ಅದೇ ಒಂದು ಸಂಭ್ರಮ, ಖಾರ ಅರಿಯೋದು, ಬೀಸೋದು. ಹ್ಮ್.
ಆಮೇಲೆ 2-3 ದಿನ ಅದೇ ಅದು ಕೆಲಸ ಅವ್ರಿಗೆ. ಹಾಗೆ ಎಲ್ಲ ಖುಷಿಯಿಂದ ಮಾಡ್ತಾ ಇದ್ದಂಥ ವ್ಯವಸ್ಥೆ ನಮ್ಮಲ್ಲಿತ್ತು. ಈಗ ಯಾರು ಪಕ್ಕದ ಮನೆ ಯಾರು ಅನ್ನೋದೇ ಯಾರಿಗೂ ಬೇಕಾಗಿಲ್ಲ, ನೋಡೋದು ಇಲ್ಲ, ಮಾತಾಡಲ್ಲ, ಅವ್ರ ಹತ್ರ ಏನು ಮಾತಾಡೋದು ಅನ್ನೋದಕ್ಕಂಥ ಸ್ಥಿತಿಗೆ ನಾವು ಬಂದಿದ್ದೀವಿ.
ವೀಕ್ಷಕರೇ, ಯಾರೆಲ್ಲ ಜೀವನದಲ್ಲಿ ಖಾರ ಈ ರೀತಿ ಅರ್ದಿದ್ದೀರಾ, ಅದ್ರ ಜೊತೆಗೆ ಯಾರೆಲ್ಲ ಈ ರೀತಿಯಾಗಿ ಖಾರ ರುಬ್ಬಿದ್ದೀರಾ, Digital Maadhyama ಕಮೆಂಟ್ಸ್ ಮಾಡಿ, ನಿಮ್ಮ ಅನುಭವ ಇದ್ರೂ ಕೂಡ ಎಕ್ಸ್ಪೀರಿಯನ್ಸ ಶೇರ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ನೀವು ಬೀಸೋ ಕಲ್ಲು, ವಾವ್, ಕೂತ್ಕೊಂಡು ರುಬ್ತಾ, ಅಯ್ಯಯ್ಯೋ ಇದು ಬರ್ತಲ್ಲ ಇಲ್ಲ,
ಅಲ್ಲ ಹರಿತಾ ಸರಿ ಕಾಲ ಮೇಲೆ ಬಿದ್ದೆ ಆಯಿತು.
ಆಗ್ತಾ ಇಲ್ಲ ಅದು,
ಅದು ಸುತ್ತಬೋದು ಹಿಂಗೆ ಅಲ್ಲ, ಇಲ್ಲಿ ಇಟ್ಕೊಳ್ಳಿ ಕೆಳಗಡೆ.
ನನಗೆ ಬರಲ್ವಲ್ಲ ಅದಕ್ಕೆ ಅನ್ಸುತ್ತೆ.
ಹಾಂ ಹಾಂ,
ಎಸ್, ಹಾಂ, ಬಂತು ಸ್ವಲ್ಪ. ಹಾಂ, ಈ ರೀತಿಯಾಗಿ.
ಹಾಂ, ಹಾಗೆ. ಹಾಂ, ಅಂದರೆ ಅವಾಗೆಲ್ಲ ಈ ಥರ ಮಿಷಿನ್ಗಳು ಏನಿರಲಿಲ್ಲ, ಮನೆಯಲ್ಲೇ ಎಲ್ಲ ಮಾಡಬೇಕಾಯ್ತು. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಾಯಿ ಬೀಸಿದ್ರೆ ಮಾತ್ರ ರೊಟ್ಟಿ ಹಾಕ್ಕೊಡೋದು, ನಾವೇ ಬೀಸ್ತಾಯಿದ್ದು. 10 ವರ್ಷ 10 ವರ್ಷ 12 ವರ್ಷ ನಮಗೆಲ್ಲ.
ಓ, ನೀವು ಹುಡುಗರು ಮಾಡ್ಬೇಕಿತ್ತು.
ಇದು ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳೆಲ್ಲ ಮದುವೆ ಆಗಿಬಿಟ್ಟಿದ್ರು. ಹಂಗಾಗಿ ನಾವೇ ಹೆಂಗಸರು ಅದೆಲ್ಲ ಮಾಡೋದು, ಅರಿಯೋದು, ಭತ್ತ ಕುಟ್ಟೋದು ಎಲ್ಲವೂ ನಮ್ಗೆ ಅನುಭವ ಇದೆ. ಇವತ್ತು ನಾವು ಕುಟ್ಬೋದು, ಅರಿಬೋದು.
ತಪ್ಪು ತಿಳ್ಕೊಳ್ಳ ಅಂದ್ರೆ ನಿಮ್ಮ ವಯಸ್ಸೆಷ್ಟು ಅಂತ ಕೇಳ್ಬೋದಾ?
ಹೇಳಿ ವಯಸ್ಸಾ? ಈಗ 84 ವರ್ಷ.
84 ವರ್ಷನಾ ಸರ್? ಇಷ್ಟು ಎನರ್ಜೆಟಿಕ್ ಆಗಿದ್ದೀರಲ್ಲ, ಆಗ ಕೇಳ್ತಾ ಇದ್ದೀನಿ
ನಿಮ್ಮೆಲ್ಲರ ಆಶಾ ಏನು ಆಶೀರ್ವಾದ, ದೇವರ ಆಶೀರ್ವಾದ, ನಿಮ್ಮೆಲ್ಲರ ಏನು ಇಚ್ಛೆ
ಸರ್. ಇಲ್ಲಿ ನೋಡಿ, ಅಲ್ಲಿ ಬೀಸೋ ಕಲ್ಲಲ್ಲೂ ಕೂಡ ಎಷ್ಟೊಂದು ಚಿತ್ತಾರಗಳನ್ನ ಮಾಡಿಸ್ತಾ ಇದ್ರು.
ಮಾಡ್ತಾಯಿದ್ರ. ಹಿಂದಿನ ಕಾಲದಲ್ಲಿ ಜನಗಳಲ್ಲಿ ಎಷ್ಟು ಕಲೆ ಇತ್ತು ಅಂತ ಅವ್ರ ಕಲೆಯನ್ನು ಈ ರೀತಿ ವ್ಯಕ್ತಪಡಿಸ್ತಾಯಿದ್ರು. ಅಲ್ಲ, ನಮ್ಮ ಭಾರತೀಯರ ಸಂಸ್ಕೃತಿ ಇದು. ಇವೆಲ್ಲ ಹೀಗೆ
ಎಲ್ಲಿಂದ ತಂದ್ರಿ ಸರ್? ಒಂದು ಎರಡಲ್ಲ ಇಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ದೀರಾ?
ಹೀಗೆ ಕೆಲವರು ಕೊಟ್ಟರು, ಕೆಲವು ಕಡೆ ಫ್ರೀಯಾಗಿ ಕೊಟ್ಟಿದ್ದಾರೆ, ಕೆಲವರು ನಾವು ದುಡ್ಡು ಕೊಟ್ಟು ಇರಲಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಒಬ್ಬರ ಹತ್ರನೇ 10 ಇದನ್ನು ತೊಗೊಂಬಂದಿದ್ದೆ, ಅವ್ರಿಗೆ ದುಡ್ಡು ಕೊಟ್ಟೆ ತಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಖಾರ ಅರಿತಾ ಇದ್ದೀನಿ. ಆಮೇಲೆ ಇದು ಖಾರ ಒಂದೇ ಅಲ್ಲ, ಔಷಧಿಗಳನ್ನು ಅರಿಯೋರು ಇದರಲ್ಲಿ.
ಓ, ಇದ್ರಲ್ಲ, ಓಕೆ.
ಆಮೇಲೆ ಒಂದು ಪ್ರತಿಯೊಂದು ಹಳ್ಳಿಲೂ ಒಬ್ಬೊಬ್ಬರು ಇವ್ರು ಇರ್ತಾಯಿದ್ರು, ಏನು ನಾಟಿ ವೈದ್ಯರು.
ಹ್ಮ್.
ಅವರೆಲ್ಲ ಗಿಡಮೂಲಿಕೆಗಳನ್ನೇ ತಂದು ಅದನ್ನು ಕುಟ್ಟಿ ಅರೆದು ಎಲ್ಲ ಔಷಧಿ ಕೊಡೋರು. ಹಾಗೆ ಇದನ್ನು ಈ ಔಷಧಿ ಅರಿಲಿಕ್ಕೆ ಮಾಡಿದೆ.
ಓ, ಈ ರೀತಿಯಾಗಿ.
ಹಾಂ, ಖಾರನೂ ಅರಿತಾಯಿದ್ರು ಕೆಲವರು ಅದರಲ್ಲಿ.
ಹ್ಮ್ ಹ್ಮ್
ಹೀಗೆ ನಮ್ಮಲ್ಲಿ ಹೇಗೆ ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿಸ್ಲಿಕ್ಕೆ ಇದು ಇವೆಲ್ಲ.
ರುಬ್ಬುವ ಕಳಗಲ್ಲೇ ನಾವು ವೆರೈಟಿ ವೆರೈಟಿ ಡಿಸೈನ್ ನೋಡ್ತೀವಿ ಇಲ್ಲಿ, ಶೇಪ್ಗಳು ನೋಡ್ಬೋದು ಇಲ್ಲಿ.
ಹೌದು ಹೌದು, ಹಾಂ ಹೌದು ಹೌದು ನೋಡಿ.
ಓ, ಎಷ್ಟೊಂದು ಶೇಪ್ ಇದೆ ಸರ್.
ಆಮೇಲೆ ನೋಡಿ, ರುಬ್ತಾ ಇದ್ದ ಕಲ್ಲುಗಳು ಇವೆಲ್ಲ ರುಬ್ಬುಗುಂಡು ಅಂತ ಕರೀತಾರೆ.
ವಾವ್.
ಆಮೇಲೆ ಇನ್ನೊಂದು ದೊಡ್ಡ ಕಂಬ ಇದಿದೆ ನೋಡಿ ಇಲ್ಲೊಂದು. ಇದು ಇನ್ನು ವಿಶೇಷವಾದ, ಬಹುಶಃ ನಿಮ್ಗೆ ಗೊತ್ತಿಲ್ಲ ಅನಿಸುತ್ತೆ. ಹಿಂದೆ ಊರುಗಳಲ್ಲಿ 3, 7, 8 ಮನೆಗಳು ಇರ್ತಾಯಿತ್ತು.
ಹ್ಮ್
ಅಲ್ಲಿ ಈ ದೊಡ್ಡ ಅಡುಗೆ ಮದುವೆ ಸಮಾರಂಭಗಳಲ್ಲಿ ಮನೆಗಳಲ್ಲಿ ಸಣ್ಣ ಸಣ್ಣ ಆಗ್ತಿರಲಿಲ್ಲ.
ಹ್ಮ್
ಅದಕ್ಕೆ ಊರಿನ ಹೊರಭಾಗದಲ್ಲಿ ಅಲ್ಲಿ ಏನಾದರೂ ಒಂದು ಬಂಡೆ ಇದ್ದರೆ, ನೆರಳಿದ್ರೆ ಅಲ್ಲಿ ಒಂದು ಒಳಕಲ್ಲು ಹಾಕ್ತವ್ರೆ.
ಹ್ಮ್ ಓಕೆ.
ಹಾಂ, ಆಮೇಲೆ ಇದರಲ್ಲಿ ಖಾರ ಅರಿಯೋದು.
ಇಷ್ಟು ದೊಡ್ಡ ಕಲ್ಲು ಎತ್ತೋದಕ್ಕೆ ಆಗಲ್ವಲ್ಲ ಸರ್, ಅಲ್ಲಾಡ್ಸೋದಕ್ಕೆ ಆಗಲ್ವಲ್ಲ?
ಹಾಂ, ಇಬ್ಬರು ಅಲ್ಲ, ಹಂಗೆ ಹಂಗೆ ಅಲ್ಲ, ಹಾಗೇನೆ ಹರಿತಾ ಇದ್ದಿದ್ದು ಹಾಗೇನೆ. ಆ ಕಡೆ ಒಬ್ಬರು, ಈ ಕಡೆ ಒಬ್ಬರು, ದಪ್ತಾ ಒಬ್ಬರು ಹೆಂಗಸರೇನೆ
ಅಲ್ಲ, ಹೆಂಗಸ್ರ ಗಂಡಸ್ರ ಅಷ್ಟು ಶಕ್ತಿಶಾಲಿಗಳಾಗಿದ್ರ?
ಇದ್ದರು. ಆಮೇಲೆ ಅದು ಒಳಕಲ್ಲು ಅಂದರೆ ಪ್ರತಿಯೊಬ್ಬರ ಮನೇಲಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದು ಪಬ್ಲಿಕ್ನಲ್ಲಿ ಇಡ್ತಾ ಇದ್ದಿದ್ದು.
ಓಕೆ.
ಮದುವೆಗಳಲ್ಲಿ, ಸಮಾರಂಭಗಳಿಗೆ ಎಲ್ಲರೂ ಸೇರಿ ಹರಿತಾಯಿದ್ರು.
ಮತ್ತೆ ಇಲ್ಲೆಲ್ಲ ಹಳೆ ವಸ್ತುಗಳನ್ನ ನೋಡ್ತೀವಿ, ಬಾಗ್ಲು, ಕಿಟಕಿ, ಮತ್ತೆ ಚಕ್ರಗಳು ಎಲ್ಲ ಇಟ್ಕೊಂಡಿದ್ದೀರಲ್ಲ ಸರ್?
ಅದು ಎಲ್ಲ ಸಿಕ್ಕಿದ್ದಂತಂದು ಹಾಗೆ ಪ್ರಿಸರ್ವ್ ಮಾಡಿದ್ದೀನಿ.
ಹ್ಮ್.
ಇಡ್ಲಿಕ್ಕೆ ಜಾಗ ಇಲ್ಲ ಅಂತ ಹೀಗೆ ಇಟ್ಟಿದ್ದೀನಿ. ಇದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಇದೆ.
ಮಾಡ್ತೀನಿ.
ಓಕೆ ಸರ್, ಇಲ್ಲಿ ಜಿಂಕೆ ಕೊಂಬುಗಳು ನೋಡ್ತೀವಿ, ಸಾರಂಗ ಜಿಂಕೆದು ಒರಿಜಿನಲ್ಲ ಸರ್?
ಹೌದು, ಎಲ್ಲ ಒರಿಜಿನಲ್ಲೇ, ಡೂಪ್ಲಿಕೇಟ್ ಹಾಕಿಡ್ಬೇಕು ನಾವು.
ಓಕೆ.
<laughs> ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಮೊನ್ನೆ ಒಂದು ನಮ್ಮ ಗೌರ್ಮೆಂಟ್ ಒಂದು ಇದನ್ನು ಹೊರಡಿಸಿದ್ರು, ಯಾರು ಇಟ್ಕೊಬಾರ್ದು ಹಾಗೆ ಅಂತ.
ಹಾಂ.
ಅದಕ್ಕೆ ಮನೆಗಳು ಇಟ್ಕೊಬಾರ್ದು ಅಂತ, ಮ್ಯೂಸಿಯಂ ಇಡಬಾರ್ದು ಅಂತ ಅವರೇನು ಹೇಳಿಲ್ಲ. ನಾನು ಮ್ಯೂಸಿಯಂ ಇಟ್ಟಿದ್ದೀನಿ ಅಂತ ನಾನು ಇಟ್ಟಿದ್ದೀನಿ.
ಅಂದಾಜು ಎಷ್ಟು ಜಿಂಕೆ ಕೊಂಬಿದೆ ಸರ್? ಇಲ್ಲೇ ಮೂರು ನೋಡ್ತೀವಿ ನಾವು.
<laughs> ಇನ್ನು ಇದೆ ಮುಂದೆ ಇದೆ ಕೆಲವರು
ಓ, ಒಳಗಡೆ ಎಲ್ಲ ಇದೆಯಾ? ಹಾಗಾದ್ರೆ ಹಿಂದಿನ ಕಾಲದಲ್ಲಿ ಅಲಂಕಾರಿಕವಾಗಿ ಈ ರೀತಿ ಬಳಸ್ತಾ ಇದ್ರು.
ಮನೇಲಿ ಒಂದು ಎರಡು ಇಡಬಾರ್ದು. ನನಗೇನೋ ಯೋಗ ಈಗ ನಿಮ್ಮಂಥವ್ರು ಎಲ್ಲ ಕೆಲವರು ಕೊಟ್ಟಿದ್ದಾರೆ ಫ್ರೀಯಾಗಿ, ಕೆಲವರು ನಾನು ಕೊಂಡ್ಕೊಂಡಿದ್ದೀನಿ.
ಹ್ಮ್.
ಏನು ಮುಂದಿನ ಪೀಳಿಗೆ ಕೊಟ್ಟು ಹೋಗ್ಬೇಕು ಅಂತ ಒಂದು ಆಸೆಯಿಂದ ಇದನ್ನೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ಇದಕ್ಕೆ ಮ್ಯೂಸಿಯಂ ಅಂತಲೇ ಹೆಸರಿಟ್ಟಿದ್ದೀನಿ, Amulya Shodha Museum ಅಂತ
ಓಕೆ. ಅಂದ್ರೆ ಒಳಗಡೆ ಹೋದ್ರೆ ಇನ್ನೂ ಬೇರೆ ಇದೆ, ನಾವ್ ಈ ಹೊರಗಡೆ ಅಷ್ಟೇ ನೋಡ್ತಾ ಇರೋದು.
ಇದೆ.
ಸರ್, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು?
ನಮ್ಮ ಫ್ಯಾಮಿಲಿ ಬೇಕಾ, ನಮ್ಮ ಮನೆಯವ್ರ ಫ್ಯಾಮಿಲಿ ಬೇಕಾ?
ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್.
ನಮ್ಮ ಫ್ಯಾಮಿಲಿ ಬ್ಯಾಗ್ ಆ್ಯಕ್ಚುಲಿ ನಾವು ಮಹಾರಾಷ್ಟ್ರಿಯನ್ಸ್, ಮಹಾರಾಷ್ಟ್ರದಿಂದ ಬಂದವರು.
ಹ್ಮ್.
ಶಹಾಜಿ ಮಹಾರಾಜರು 1640ಕ್ಕೆ ಬೆಂಗಳೂರು ಮೇಲೆ ಯುದ್ಧ ಮಾಡೋಕ್ಕೆ ಬರ್ತಾರೆ.
ಹ್ಮ್.
ಅವರು ಯಾರ ಪರವಾಗಿ ಬರ್ತಾರೆ ಅಂದರೆ ಬಿಜಾಪುರ ಸುಲ್ತಾನ ಪರವಾಗಿ. ಬಿಜಾಪುರ ಸುಲ್ತಾನರಿಗೂ ಮೈಸೂರು ಅನೇಕ ಯುದ್ಧಗಳಾಗಿರುತ್ತೆ, ಒಂದು ಸಾರಿನೂ ಗೆದ್ದಿರಲ್ಲ ಬಿಜಾಪುರ ಸುಲ್ತಾನ. ಆಗ ಅವರು ಹೋಗಿ ಶಹಾಜಿ ಮಹಾರಾಜರು ಕರ್ಕೊಂಬರ್ತಾರೆ. ಶಹಾಜಿ ಮಹಾರಾಜರು ಭಾಳ ಫೇಮಸ್, ಅವ್ರದ್ದೇ ಒಂದು ಸೈನ್ಯ ಇತ್ತು. ಆ ಸೈನ್ಯಾಧಿಕಾರಿಯಾಗಿ ಬಂದು ಮೊದಲನೇ ಯುದ್ಧದಲ್ಲಿ ಗೆದ್ದು ಬಿಡ್ತಾರೆ. ಯಾರನ್ನು? ಮೈಸೂರು ಮೇಲೆ,
ಶಹಾಜಿ ಮಹಾರಾಜರು ಯಾರು ಹೇಳಿ? ಶಿವಾಜಿ ಅವರಪ್ಪ.
ಶಿವಾಜಿಯವರ ತಂದೆ. ಆಗ ಬೆಂಗಳೂರಲ್ಲಿ ಅವನೇನು ಮಾಡ್ತಾನೆ, ಖುಷಿಯಾಗ್ಬಿಟ್ಟು ಬಿಜಾಪುರ ಸುಲ್ತಾನ, ಅದು ಬಿಜಾಪುರ ಸುಲ್ತಾನ ವಿಜಯ ತಾನೆ.
ಅದು ಹೇಳಿ ನನಗೆ.
ಆಗ ಅವನು ಆಯ್ತಪ್ಪ ನೀನು ಗೆದ್ದಿದೆ ಅಂತ ಬೆಂಗಳೂರಲ್ಲಿ ಡೊನೇಟ್ ಮಾಡ್ತಾನೆ. ಯಾರಿಗೆ?
ಹ್ಮ್.
ಶಹಾಜಿ ಮಹಾರಾಜರಿಗೆ
ಅಂದ್ರೆ ಶಹಾಜಿ ಮಹಾರಾಜರಂದ್ರೆ ಶಿವಾಜಿ ಅವರ ಅಪ್ಪ.
ಅಪ್ಪ. ಆಗ ಶಿವಾಜಿ ಮಹಾರಾಜರಿಗೂ ಮತ್ತು ಶಹಾಜಿ ಮಹಾರಾಜರಿಗೂ ಸಂಪರ್ಕ ಆಗುತ್ತೆ ಕರ್ನಾಟಕ. ಅಲ್ಲಿವರೆಗೂ ಸಂಬಂಧನೇ ಇರಲಿಲ್ಲ.
ಹ್ಮ್.
ಯಾವಾಗ ಇಲ್ಲಿ ಯುದ್ಧಕ್ಕೆ ಬಂದಾಗ ಅವ್ರು ಗೆಲ್ತಾರೋ ಆಗ ಇವರ ಆಡಳಿತ 28 ವರ್ಷ ಯುದ್ಧ ರಾಜ್ಯಭಾರ ಮಾಡ್ತಾರೆ ಬೆಂಗಳೂರಲ್ಲಿ. ಯಾರು? ಶಹಾಜಿ ತಂದೆ,
ಶಿವಾಜಿ ಅವರ ತಂದೆ.
ಶಹಾಜಿ ಮಹಾರಾಜರು. ಆಗ ಅಲ್ಲಿ ಇವತ್ತು ಒಂದು ಮಾಲಿದೆ, ಅವ್ರು ಕಟ್ತಾರೆ, ಆಮೇಲೆ ದೇವಸ್ಥಾನ ಕಟ್ಟಿಸ್ತಾರೆ. ಹೀಗೆ ಮಹಾರಾಷ್ಟ್ರದಿಂದ ಮತ್ತು ಕರ್ನಾಟಕ ಸಂಬಂಧ ಬೆಳೆದಿದ್ದು ಅಲ್ಲಿಂದ.
ಓಕೆ.
ಆಗ ಬಂದವರು, ಅವ್ರ ಜೊತೇಲಿ ಬಂದವರು ನಮ್ಮ ಕುಟುಂಬ. ನಾವು ಬಂದು ನಾವು <laughs> ಇದೆ.
ಓ, ನಿಮ್ಮ ಕುಟುಂಬಕ್ಕೆ ಅಷ್ಟು ಹಿನ್ನೆಲೆ ಇದೆ.
ಆಮೇಲೆ ನಮ್ಮ ಮುತ್ತಜ್ಜ 4ನೇ ತಲೆಮಾರಿನವ್ರು ಅವ್ರ ಜೊತೇಲಿ ಬಂದವರು.
ಹ್ಮ್.
ಆಮೇಲೆ ಆಮೇಲೆ ಎಲ್ಲ ಮಿಲ್ಟ್ರಿಗೆ ಸೇರಿಕೊಂಡಾಯಿತು. ಮೈಸೂರು ಒಡೆಯರ್ಸ್ ಜೊತೆಯಲ್ಲೇ ಇದ್ದವ್ರು ನಮ್ಮ ತಂದೆಯವರೆಲ್ಲ. ಹೀಗೆ
ಮೈಸೂರು ಒಡೆಯವ್ರ ಜೊತೆ ಏನ್ ಕೆಲಸ ಮಾಡ್ತಾ ಇದ್ರು?
ಅವರ ಸೈನಿಕರಾಗಿದ್ದರು ನಮ್ಮ ತಂದೆ ಎಲ್ಲ.
ಓ,
First World War, Second World ವಾರ್ಗೆಲ್ಲ ಹೋಗಿ ಬಂದವ್ರು ನಮ್ಮ ಕುಟುಂಬ. ಹಂಗಾಗಿ ಮೊದಲಿಂದ ನಮ್ಮದೇ ಆದಂಥ ಒಂದು ಏನು ಹಿನ್ನೆಲೆ ಇದೆ. ನಾವೆಲ್ಲ ಮರಾಠರಾಗಿದ್ದಕ್ಕೂ ಸಾರ್ಥಕವಾಗಿ ನಾವು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದವರು. ಇವಾಗೆಲ್ಲ ಮೊದಲಿಂದನೂ ನಮ್ಮ ಯಾವಾಗ ಬ್ರಿಟಿಷರ ವಿರುದ್ಧಕ್ಕಿಂತ ಮೊದಲಿಂದ ಹೋರಾಟ ಮಾಡೋದು, ಮುಸಲ್ಮಾನರ ಮೇಲೂ ಯುದ್ಧ ಮಾಡಿದವರು, ಆಮೇಲೆ ಬ್ರಿಟಿಷರ ಮೇಲೆ ಯುದ್ಧ ಜೊತೆಯಲ್ಲೇ ಅವ್ರ ಮೇಲೂ ಯುದ್ಧ ಮಾಡಿದವರು. ಹೀಗೆ ನಮ್ಮ ಕುಟುಂಬ ತನ್ನದೇ ಆದಂಥ ಇತಿಹಾಸ ಹೊಂದಿರತಕ್ಕಂಥ ಕುಟುಂಬ.
ಆದ ಅದೃಷ್ಟವಶಾತ್ ನಾವು ಬೆಂಗಳೂರು ಮೈಸೂರಿಗೆ ಬಂದ ಮೇಲೆ ಚದರೋಗಿ ಬೆಂಗಳೂರು ಹತ್ರ ಬಂದು ನೆಲೆಸ್ಕೊಂಡವ್ರು. ಮಾಗಡಿ ಹತ್ರ ಒಂದು ಸಣ್ಣ ಹಳ್ಳಿ.
ಅಲ್ಲ, ನೀವು ಮೈಸೂರಿಗೆ ಬಂದಾಗ ನೀವು ಚಿಕ್ಕದ್ರಲ್ಲಿದ್ದಾಗ ಮಹಾರಾಜರು ನೋಡಿದ್ದು ಏನಾರು ನೆನಪಿದ್ಯಾ? ಹೋಗ್ತಾ ಇದ್ದ ಅರಮನೆಗೆ?
ನೀವು ಕೇಳಿದ್ದು ಬಹಳ ಒಳ್ಳೆ ಪ್ರಶ್ನೆ.
ಬನ್ನಿ.
ನಾನು 2 ದಿನ ರಾತ್ರಿ ಮೈಸೂರು ಅರಮನೆಯಲ್ಲಿ ನಾನು ಮಲಗಿದ್ದೀನಿ.
ಅರಮನೆ ಒಳಗಡೆ?
ಅಲ್ಲೇ ಊಟ ಮಾಡಿ ಅಲ್ಲೇ ಇದ್ದು ಅವೆಲ್ಲವನ್ನು ನೋಡ್ಕೊಂಡ್ಬಂದೆ.
ಹಾಂ,
ಯಾಕಂದರೆ ನಮ್ಮ ಸಂಬಂಧಿಕರು ಅಲ್ಲಿ ಕೆಲಸ ಮಾಡ್ತಿದ್ರು.
ಓಕೆ.
ಆವಾಗ ಅವ್ರದ್ದೇ ಆದಂಥ ಫೌಜ್ ಇತ್ತು, ಯಾರ್ದು? ಮೈಸೂರು ಮಹಾರಾಜರದ್ದು.
ಹ್ಞೂ
ಅವರು ಆ ಇಡೀ ಮನೆಯನ್ನು, ಅರಮನೆಯನ್ನು ಕಾವಲುಗಾರನ್ನಾಗಿ ಅನೇಕರು ನೇಮಿಸ್ಕೊಂಡಿದ್ರು.
ಹ್ಞೂ
ಆ ಇದರಲ್ಲಿ ನಮ್ಮ ಸಂಬಂಧಿಕರು ಅಲ್ಲಿದ್ದರು. ಹಾಗಾಗಿ ನಾನು 2 ದಿನ ರಾತ್ರಿ ಅಲ್ಲೇ ಮಲಗಿ ಅಲ್ಲೇ ಊಟ ಮಾಡಿ ಬಂದಿದ್ದು ಅಂದ ಅವಕಾಶ ನನಗೆ ಸಿಕ್ಕಿದೆ.
ಓಕೆ. ಅಂದಾಜು ನಿಮ್ಗೆ ಅವಾಗ ಎಷ್ಟು ವರ್ಷ?
ನನಗೆ ಸುಮಾರು 12 ವರ್ಷ ಇರ್ಬೋದು ನನಗೆ.
ಹಾಂ, ನೆನಪಿದೆ ಹಂಗಾದ್ರೆ.
ಹಾಂ, ಖಂಡಿತ ಖಂಡಿತ.
ನೀವಿದ್ದಾಗ ಯಾರು ಮಹಾರಾಜರಿದ್ದಿದ್ದು?
ಇವ್ರ ತಂದೆ.
ಶ್ರೀಕಂಠದತ್ತ ಒಡೆಯರು.
ಹೌದು. ಆಮೇಲೆ ಆಗ ರಾತ್ರಿ ಹೊತ್ತು ಅಲ್ಲಿ ಯಾರು ಫೌಜರು ಇರ್ತಾರ ಅವ್ರಿಗೆಲ್ಲ ಊಟ ಹಾಕೋರು, ಸೈನಿಕರಿಗೆಲ್ಲ.
ಸೈನಿಕರಿಗೆಲ್ಲ.
ಆಮೇಲೆ ಕಾಯ್ತಾ ಇದ್ದವ್ರಿಗೆ, ಅದು ಪರ್ಟಿಕ್ಯುಲರ್ಲಿ ಅರಮನೆ ಕಾಯ್ತಾ ಇದ್ದವ್ರಿಗೆ. ನಾನು ಅವರು ನಮ್ಮ ಸಂಬಂಧಿಕರ ಪರವಾಗಿ ಹೋಗಿದ್ದೆ. ನಾನು ಒಂದಿನ ರಾತ್ರಿ ಊಟ ಮಾಡಿ ಅಲ್ಲೇ ಮಲಗಿ ಬಂದಿರತಕ್ಕಂಥ ವಿಚಾರ.
ಅವಾಗ ರಾಜರ ಕಾಲದಲ್ಲಿ ಊಟದ ವ್ಯವಸ್ಥೆ ಹೇಗಿತ್ತು ಸರ್?
ಅಲ್ಲ ಅಲ್ಲ, ಅವ್ರು ಕಳಿಸೋರು. ಅವರು ಎಲ್ಲ ವರ್ಕರ್ಸ್ಗೂ ಅಲ್ಲಿ ಏನು ಯಾರ್ಯಾರು ಕಾಯ್ತಿರ್ತಾರಲ್ಲ ಅವರಿಗೆಲ್ಲ ಬಿಡದಿ ಅಂತ ಅನ್ನೋ ಕರೆಯೋರು.
ಹ್ಮ್
ಆ ಬಿಡದಿಯಿಂದ ಬಂದು ಊಟ ಎಲ್ಲ ಬಡಿಸ್ತಾ ಹೋಗೋರು.
ಹ್ಮ್
ಆವಾಗ ನಮ್ಮ ಫಾದರು ಮಿಲ್ಟ್ರಿಯವರೇ ಇದ್ದರು.
ನಿಮ್ಮ ತಂದೆಯವ್ರು ಏನ್ ಮಾಡ್ತಾ ಇದ್ರು?
First world war, second world war ಅಂತ ನಮ್ಮ ತಂದೆ.
ಓ, ಅಲ್ಲೆಲ್ಲ ಭಾಗಿಯಾಗಿದ್ದಾರೆ.
ಹೌದು, ನಮ್ಮ ಇಡೀ ಕುಟುಂಬನೇ ಫ್ಯಾಮಿಲಿನೇ ಮಿಲ್ಟ್ರಿನೇ.
ಓ, <laughs> Okay.
ನಾನೇ first man to come out of khaki. ಹಾಂ, <laughs> ಖಂಡಿತ ಖಂಡಿತ ಇದೆ ಇದೆ ಖಂಡಿತ.
ಹಾಗಾದ್ರೆ ಇಷ್ಟು ಹಿನ್ನೆಲೆ ಇದೆ ನಿಮ್ಮ ಫ್ಯಾಮಿಲಿಗೆ, ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಇಲ್ಲಿ ಮತ್ತೆ ತೋಪ್ಗಳೆಲ್ಲ ಇಟ್ಟಿದ್ದೀರಲ್ಲ ಸರ್, ಒರಿಜಿನಲ್ ಇದು?
ಅಲ್ಲ, ಒರಿಜಿನಲ್ ನಾನು ಮಾಡಿಸಿರೋದು ಇಲ್ಲೇ ಮಾಡಿಸಿರೋದು ನಾನು.
ಹಾ, ಮಾಡಿಸಿದ್ದ?
ಹಾಂ, ಅಲ್ಲೊಂದು ಅಲ್ಲೊಂದಿದೆ. ಹೀಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಮುಂದಿನ ಪೀಳಿಗೆ ಗೊತ್ತಾಗಲಿ ಅಂತ ಮಾಡಿಸಿಟ್ಟಿರೋದು.
ಹಾ, ತೋಪ ಐಡಿಯಾ ಯಾವ ರೀತಿ ಇರ್ತಾ ಇತ್ತು ಅಂತ.
ಹಾಂ, ಇತ್ತು ಇರ್ತಾ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಹೇಗೆ ಔಷಧಿ ಇದು ಮದ್ದು ಹಾಕಿ ಹೇಗೆ ಆರಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು.
ಹ್ಮ್
ಹಾಂ, ಹಾಗೆ ಅಲ್ಲೇ ತುಂಬ ಔಷಧಿ ತುಂಬ್ತಾಯಿದ್ರು. ಇಲ್ಲೆಲ್ಲ ಇದೆ ಎಲ್ಲ. ಇಲ್ಲೊಂದು ಹೋಲಿದೆ, ಇದ್ರಕ್ಕಿಲ್ಲ, ಇನ್ನೊಂದು ಇಕ್ಕಿದೆ. ಇಲ್ಲಿ ಮಾಡಿ ಹಾರಿಸ್ತಾಯಿದ್ರು.
ಹ್ಮ್
ಅದು 150-200 ಅಡಿ ಹೋಗ್ತಾಯಿತ್ತು. ಇದು ನಾನು ಮಣ್ಣಲ್ಲಿ ಮಾಡಿಸಿದ್ದೀನಿ, ಬಟ್ ಅದು ಕಬ್ಬಿಣದಲ್ಲಿ ಇರ್ತಾಯಿತ್ತು.
ಓಕೆ ಸರ್, ಹೊರ್ಗಡೆ ಎಲ್ಲ ಇಟ್ಟಿದ್ರಲ್ಲ, ಹೆಂಗೆ ಮೇಂಟೈನ್ ಮಾಡ್ತೀರಾ?
ಏಕೆ?
ಇಷ್ಟೊಂದು ಕ್ಲೀನಾಗಿದೆಯಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾಂ, ನಮ್ಮಲ್ಲಿ ವರ್ಕರ್ಸ್ 3 ಜನ, 3 ಕುಟುಂಬಗಳಿದೆ.
ಹಾ, ಓ, ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಇಟ್ಟಿದ್ದೀರಾ.
ಹಾಂ, ಅವರೆಲ್ಲ ನೋಡ್ಕೊಂತಾರೆ. <laughs> ಇದು ಒಂದು ವರ್ಷ ಆಯ್ತು ನಾವು ಮಾಡಿ. ಇದಕ್ಕೆ ನಮ್ಮ ಬೀಗರು ಅದನ್ನು ಡೊನೇಟ್ ಮಾಡಿದ್ರು. ಆಗ ನಮ್ಮ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲೇ ಶಿವಾಜಿ ಮಹಾರಾಜರ ಚಿತ್ರ ಇಲ್ಲ. ಆಗ ಅದೃಷ್ಟವಶಾತ್ ಅವ್ರು ಕಳಿಸಿದ್ರು. ನಾನು ಇಡೀ ಶಿವಮೊಗ್ಗದವ್ರು ಕರೆಸಿ ಒಂದು ಪ್ರತಿಮೆನೇ ಇಲ್ಲಿ ಮಾಡಿದ್ದೀನಿ.
ಓಕೆ, ಯಾವ್ದ್ರಿಂದ ಮಾಡಿರ ಸರ್ ಅದು?
ಅದು ಕಂಚಿಂದೇನೆ.
ಕಂಚಿಂದ ಅಥವಾ? ಓ,
ಅವರು 6 ಲಕ್ಷ ರೂಪಾಯಿ ಕೊಟ್ಟು ಮಾಡಿಸಿದ್ದಾರೆ.
6 ಲಕ್ಷ ಆಯ್ತಾ?
ಹಾಂ ಹಾಂ, ಅದನ್ನು ಅದೆಲ್ಲವನ್ನು ಬರ್ದೀನಿ.
ಓಕೆ.
ಯಾಕೆ, ಏನು, ಛತ್ರಪತಿ ಯಾರು, ಯಾಕೆ ಛತ್ರಪತಿ ಅಂತ ಕರೀತಾರೆ, ಹಾಗೆ ಎಲ್ಲವನ್ನು ಇಲ್ಲಿ ಹಿಸ್ಟ್ರಿ ಬರ್ದೀನಿ.
ಹ್ಮ್ ಹ್ಮ್ ನಮ್ಮ ವೀಕ್ಷಕರಿಗೆ ಒಂದ್ಸಲ ಹೇಳಿ ಸರ್, ಒಂದು ಬ್ರೀಫ್ ಆಗಿ ಪತಿ ಅಂತ ಕರೀತಾರೆ ಅಂತ.
ಏನು ಛತ್ರಪತಿ ಅಂದರೆ ಪ್ರಮುಖ ಅಂತ. ಈಗ ರಾಜರು ಅಂತ ಕರಿತಾ ಇದ್ದಲ್ಲ, ರಾಜರಲ್ಲಿ ಒಂದು ರಾಜ್ಯದಲ್ಲಿ 3-4 ಜನ ರಾಜರು ಇರ್ತಾಯಿದ್ರು. ಆದರೆ ಅವರಲ್ಲಿ ಒಬ್ಬ ಮುಖಂಡ ಇರ್ತಾಯಿದ್ರು. ಹಾಗಾಗಿ ಅವರಿಗೆ ಛತ್ರ ಅಂದರೆ ಪವರ್ಫುಲ್ ಅಂತ, ಅದು ಹೆಡ್ ಅಂತ ಕರಿತೀವಲ್ಲ, ಹಾಗೆ ಛತ್ರಪತಿ ಅಂತ ಕರಿತಾಯಿದ್ರು. ಇವು ಮಹಾರಾಷ್ಟ್ರದಲ್ಲಿ ಅವರು ಹೆಚ್ಚು ಪ್ರಸಿದ್ಧಿ ಆದ್ರಿಂದ ಅವರಿಗೆ ಛತ್ರಪತಿ ಶಿವಾಜಿ ಅಂತಲೇ ಟೈಟ್ಲ್ ಬಂದಿದ್ದು. ಅಲ್ಲಿಂದ ಸ್ಟಾರ್ಟ್ ಆಗ ಅದಕ್ಕಿಂತ ಮೊದಲು ಅವ್ರ ತಂದೆ ಕಾಲದಲ್ಲಿ ಛತ್ರಪತಿ ಅಂತ ಇರಲಿಲ್ಲ, ಇವ್ರ ಕಾಲದಲ್ಲಿ ಛತ್ರಪತಿ ಶಿವಾಜಿ ಅಂತ. ಅದನ್ನು ನಾನು ಅಲ್ಲಿ ಹಾಕಿದ್ದೆ.
ಓ, ನಿಮ್ಮದೇ ಅದು ಬರವಣಿಗೆ ನಾವು ನೋಡೋದು.
ಹೌದು ಹೌದು.
ಸರ್, ಅದೇ ಬೆಂಗಳೂರನ್ನ ಗೆದ್ರು ಅಂತ ಅಂದ್ರಲ್ಲ, ಬೆಂಗಳೂರನ್ನ ಗೆದ್ದ ಮೇಲೆ ಅವರು ಶಿವಾಜಿ ತನ್ನ ಬಾಲ್ಯನ ಬೆಂಗಳೂರಲ್ಲಿ ಕಲೀತಾರ?
ಹಾಂ, ಈ ಶಿವಾಜಿ ಸ್ವಲ್ಪ ದಿನ ಇರ್ತಾರೆ. ಅವ್ರ ತಂದೆ ಶಹಾಜಿ ಮಹಾರಾಜರು ಇರ್ತಾರೆ. ಅವ್ರಿಗೆ ಯಾಕೆ ಬರ್ತಾರೆ ಅಂದರೆ, ಮೈಸೂರು ಒಡೆಯರಿಗೂ ಮತ್ತು ಬಿಜಾಪುರ ಸುಲ್ತಾನ್ ಅನೇಕ ಯುದ್ಧಗಳಾಗಿರುತ್ತೆ. ಒಂದು ಸಾರಿ ಗೆದ್ದಿರಲ್ಲ ಯಾರೋ ಬಿಜಾಪುರ ಸುಲ್ತಾನರು. ಆಗ ಈ ಶಹಾಜಿ ಮಹಾರಾಜರು ಅತ್ಯಂತ ಪ್ರಸಿದ್ಧರಾಗಿರ್ತಾರೆ. ಅವ್ರದ್ದೇ ಒಂದು ಸೈನ್ಯ ಇತ್ತು. ಆ ಸೈನ್ಯದೊಡನೆ ಎಲ್ಲ ಯಾರ್ಯಾರು ಬೇಕೋ ಎಲ್ಲರಿಗೂ ಸಹಾಯ ಮಾಡ್ತಾಯಿದ್ರು. ಹೀಗೆ ಮಾಡಿದಾಗ ಬಿಜಾಪುರ ಸುಲ್ತಾನ ಪರವಾಗಿ ಮೈಸೂರು ಮೇಲೆ ಯುದ್ಧ ಮಾಡ್ತಾರೆ. ಮೊದಲನೇ ಯುದ್ಧದಲ್ಲೇ ಗೆದ್ದುಬಿಡ್ತಾರೆ ಯಾರು? ಶಹಾಜಿ ಮಹಾರಾಜರು. ಅವರ ಸೈನ್ಯದಲ್ಲಿದ್ದಂಥ ಕುಟುಂಬ ನಮ್ಮದು. ಆಗ ಇಲ್ಲೇ ನೆಲೆಸ್ತಾರೆ ಮೈಸೂರಲ್ಲೇ, ಬೆಂಗಳೂರಲ್ಲೇ. ಆಗ ಬಂದಂಥ ನಮ್ಮದು ಕುಟುಂಬವೇ ಮಗರ್ ಕುಟುಂಬ. ಮಗರನ್ನು ನಮ್ಮ ಮಗರ ಸಿಂಧ್ಯಾ, ಹೋಳ್ಕರ್, ಭವಂತಿ ಎಲ್ಲ ಇದೆಯಲ್ಲ, ಹಾಗೆ ಮಗರ್ ಕುಟುಂಬ ನಮ್ಮದು. ಆಗ ಬಂದಾಗ ನಾವು ನಮ್ಮ ಮುತ್ತಜ್ಜ ಅವ್ರ ಶೌರ್ಯ ನೋಡಿ ಮೈಸೂರು ಒಡೆಯರು ಅವ್ರನ್ನ ಅಪಾಯಿಂಟ್ ಮಾಡ್ಕೊಳ್ತಾರೆ ಮೈಸೂರು ಇದರಲ್ಲಿ ಅರಮನೆಯಲ್ಲಿ. ಹೀಗೆ ನಮ್ಮ ತಂದೆಯವರು ಸಹ 4 ತಲೆಮಾರಿನವರು ನಮ್ಮ ಮೈಸೂರು ಅರಮನೆಯಲ್ಲೇ ಕೆಲಸ ಮಾಡಿದವರು. ಆದ ಆ ಅರಮನೆ ನಮ್ಮ ತಂದೆ ಮಾಡ್ತಿರ್ಬೇಕಾದ್ರೆ ನಾನು ಹೋಗುವಂಥ ಅವಕಾಶ ಸಿಕ್ತು. ಒಂದು ರಾತ್ರಿ ಅಲ್ಲಿ ಇದ್ದು ಊಟ ಮಾಡಿ ಬಂದಿರುವಂಥ ಯೋಗ ನನಗೆ. ಹೀಗೆ ನಮ್ಮ ಕುಟುಂಬ ಅಲ್ಲಿಂದ ಪ್ರಾರಂಭವಾಗಿ, ಆಮೇಲೆ ಮಂಡ್ಯ ಹತ್ರ ಕಾರಸವಾಡಿ ಅಂತ ಇದೆ, ಈಗಲೂ ಇದೆ. ಆಗ ನಮಗೆ ಜಾಗೀರಿತ್ತು 40 ಎಕರೆ. ನಮ್ಮ ತಂದೆ ಅಜ್ಜಿನ ಕಾಲದಲ್ಲಿ ಎಲ್ಲ ಮಾರೋದಂದ್ರೆ ಇಟ್ಕೊಳ್ಳೋಣ, ಈಗಲೂ ಆ 40 ಎಕರೆ ಹಾಗೆ ಬೇರೆ ಬೇರೆ ಎಲ್ಲ ಹೊಡಿತಾ ಇದ್ದಾರೆ ಅಲ್ಲಿ.
ಅಂದ್ರೆ ಮಹಾರಾಜರು ಕೊಟ್ಟಿದ್ದು.
ಹೌದು, ಹಾಗೆ ಕಾರಸವಾಡಿ ಅಂತ ಹೆಸರು. ಅದು ನಮಗೆಲ್ಲ ಕಾರಸವಾಡಿಯವರೇ ಅಂತಲೇ ಹೆಸರು ಈಗಲೂ. ಹೀಗೆ ನಮ್ಮ ಕುಟುಂಬ ಅಲ್ಲಿ ಬಂದು ನೆಲೆಸಿ ಸುಮಾರು ಇದನ್ನೇ ಆಡಳಿತ ಮಾಡ್ತಾಯಿದ್ರು. ಹಿಂದೆ ಎಲ್ಲ ರಾಜ ಮಹಾರಾಜರು ನೇರವಾಗಿ ಆಡಳಿತ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವರು ವಿಶಾಲವಾಗಿದ್ದ ಪ್ರದೇಶದಲ್ಲಿ ಇಂತಿಂಥವ್ರಿಗೆ ಇದನ್ನು ಕೊಟ್ಬಿಡೋರು. ಅವರು ಅದನ್ನೆಲ್ಲ ನೋಡಿಕೊಂಡು ಅದ್ರ ಜೊತೆಗೆ ಆ ಬಂದಂತಹ ಏನು ಇದು ಟ್ಯಾಕ್ಸ್ ಎಲ್ಲ ಅದೆಲ್ಲ ಕಲೆಕ್ಟ್ ಮಾಡಿ ಒಡೆಯರಿಗೆ ಕೊಡಬೇಕಾಯಿತು. ಹೀಗೆ ಬಂದವರಲ್ಲಿ ಒಂದು ಕುಟುಂಬ ನಮ್ಮದು.
ಓಕೆ.
ಆಮೇಲೆ ಜೊತೆಗೆ ಎಲ್ಲವೂ ಮೈಸೂರು ಒಡೆಯರ್ಸ್ ಇದರಲ್ಲಿ ಸೈನ್ಯದಲ್ಲೇ ಸೇರಿಕೊಂಡವರು.
ಹ್ಮ್ ಹ್ಮ್.
First world war, second world ವಾರ್ಗೆಲ್ಲ ನಮ್ಮ ತಂದೆ ಹೋಗಿ ಬಂದವರು.
ಓ, ಗ್ರೇಟ್ ಸರ್.
ಸೆಕೆಂಡ್ ವರ್ಲ್ಡ್ ವಾರ್ನ ನೆನಪುಗಳು ಏನಾದರೂ ಇದೆಯಾ ಸರ್ ನಿಮಗೆ?
ಖಂಡಿತ ಇದೆ. ನಾನು 1940ರಲ್ಲಿ ಹುಟ್ಟಿದವನು. ಎರಡನೇ ಮಹಾಯುದ್ಧ ಪ್ರಾರಂಭ 1945ರಲ್ಲಿ, 45ರಿಂದ 49ವರೆಗೆ. ಆಗ ನನಗೆಲ್ಲ ಜ್ಞಾಪಕ ಇರ್ತಾಯಿತ್ತು. ನಮ್ಮ ತಂದೆ ಮೊದಲನೇ ಯುದ್ಧಕ್ಕೆ ಹೋಗಿ, ಮೊದಲನೇ ಮಹಾಯುದ್ಧಕ್ಕೆ ಹೋಗಿದ್ರು, ಎರಡನೇ ಮಹಾಯುದ್ಧಕ್ಕೆ ಹೋಗಿದ್ರು. ಹೀಗಾಗಿ ನನಗೆ ಇನ್ನೂ ಜ್ಞಾಪಕ ಇದೆ. ಮತ್ತು ನಮ್ಮ ತಂದೆ ಮೈಸೂರು ಮಹಾರಾಜ ನಾಲ್ಮಡಿ ಕೃಷ್ಣ ಒಡೆಯರ ಜೊತೆಯಲ್ಲೇ ಇರ್ತಾಯಿದ್ರು. ಅದರಲ್ಲೂ ಬೇಟೆಗೆ ಹೋಗ್ತಾಯಿದ್ರು, ಪೋಲೋ ಆಡ್ತಾಯಿದ್ರು ನಮ್ಮ ತಂದೆ ಅವ್ರ ಜೊತೆಯಲ್ಲಿ. ಹೀಗೆ ನಮಗೂ ಮತ್ತು ಮೈಸೂರು ಒಡೆಯರಿಗೂ ಸಂಪರ್ಕ ಸಂಬಂಧ ಇತ್ತು.
ಹೀಗೆ ನಮ್ಮ ಅವ್ರ ಕಾಲ ಮುಗೀತು. ನಾವು ಅಲ್ಲಿಂದ ಬಂದು ಶಿವಮೊಗ್ಗ ಬಂದಿದ್ದೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.